ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಉದ್ಘಾಟನಾ ಸಮಾರಂಭ, ಸನಾತನ ಧರ್ಮಸಭೆ ಉದ್ಘಾಟನೆ ಹಾಗೂ ಸನಾತನ ಧರ್ಮಸಭೆ ಫೆಬ್ರವರಿ ಹದಿನೈದರಂದು ಸಂಜೆ ಆರು ಗಂಟೆಗೆ ಶ್ರೀ ಕ್ಷೇತ್ರ ಕುತ್ತಾರು ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನದ ದಿವಂಗತ ಲೋಕಯ್ಯ ಗಟ್ಟಿ ವೇದಿಕೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಸಮಾನ ಮನಸ್ಕರ ಬಳಗವಾಗಿ ರೂಪುಗೊಂಡಿರುವ ಈ ನೂತನ ಸಂಘಟನೆ ಧರ್ಮ ಜಾಗೃತಿ ಮೂಡಿಸುವುದು, ಸುತ್ತಮುತ್ತಲಿನ ಪ್ರದೇಶದಲ್ಲಿ ಧಾರ್ಮಿಕ ಶ್ರದ್ಧೆ ಪ್ರಸರಿಸುವುದು, ಆರ್ಥಿಕ ಮತ್ತು ದೈಹಿಕವಾಗಿ ಅಶಕ್ತರಾಗಿರುವವರಿಗೆ ನೆರವು ನೀಡುವುದು ಉದ್ದೇಶವಾಗಿದೆ ಎಂದು ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನ ಇದರ ಅಧ್ಯಕ್ಷರಾದ ಸುರೇಶ್ ಚೌಟ ಹೇಳಿದರು.
ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಉದ್ಘಾಟನಾ ಸಮಾರಂಭ ಬರುವ ಫೆಬ್ರವರಿ ಹದಿನೈದನೇ ಆದಿತ್ಯವಾರ ನಮ್ಮ ಕುತ್ತಾರು ಪರಿಸರದಲ್ಲಿರುವ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನದ ವೇದಿಕೆಯಲ್ಲಿ ನಡೆಯಲಿದೆ. ದಿವಂಗತ ಲೋಕೇಶ್ ಗಟ್ಟಿ ವೇದಿಕೆಯಲ್ಲಿ ಸಮಾರಂಭ ಭಾರಿ ವಿಜೃಂಭಣೆಯಿಂದ ನಡೆಯುವಂಥ ವ್ಯವಸ್ಥೆ ಆಗಿದೆ. ಸಮಾರಂಭದಲ್ಲಿ ನಮ್ಮ ಸನಾತನ ಹಿಂದೂ ಪ್ರತಿಷ್ಠಾನದ ಉದ್ಘಾಟನೆ, ಲಾಂಛನ ಬಿಡುಗಡೆ ಹಾಗೂ ಇನ್ನಿತರ ಕಾರ್ಯಗಳು ವ್ಯವಸ್ಥೆ ವ್ಯವಸ್ಥಿತವಾಗಿ ನಡೆಯಲಿಕ್ಕೆ ಇದೆ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಸುರೇಶ್, ನಮ್ಮ ರಾಜಾಜಿನಗರದ ಎಮ್ ಎಲ್ ಎ ಅವರು ಆಗಮಿಸಲಿ ಇದ್ದಾರೆ. ಹಾಗೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಧ್ಯಕ್ಷನಾದ ನಾನೇ ವಹಿಸಿಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಶ್ರೀ ಪ್ರಕಾಶ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಕರು ಸೇವಾ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತದ ಸಹ ಕಾರ್ಯವಾಹಕರು ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಿಂದೂ ಸಂಘಟನೆಯಲ್ಲಿ ಅವಿರತವಾಗಿ ದುಡಿದಂಥ ಹಿರಿಯ ವ್ಯಕ್ತಿಗಳಿಗೆ ಸನ್ಮಾನ ಗೌರವವನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಯುವ ಜನಾಂಗದಲ್ಲಿ ಹಿಂದೂ ಧರ್ಮದ ನಿಜಾರ್ಥದ ಪ್ರಜ್ಞೆ ಮೂಡಿಸುವುದು ಸೇರಿದಂತೆ ವಿವಿಧ ಸಾಮಾಜಿಕ ಕಳಕಳಿಯ ಉದ್ದೇಶಗಳನ್ನು ಹೊಂದಿದೆ. ದೂರದ ಪ್ರದೇಶಗಳಿಂದ ಉದ್ಯಮಿಗಳನ್ನ, ದಾನಿಗಳನ್ನ ಗುರುತಿಸಿ ಆ ಮೂಲಕ ಆರ್ಥಿಕ ಸಹಾಯವನ್ನ ಸಂಗ್ರಹಿಸಿ ಸಮಾಜದಲ್ಲಿ ಸಂಕಷ್ಟದಲ್ಲಿರುವವರನ್ನ ಗುರುತಿಸಿ ನೆರವಾಗುವ ಉದ್ದೇಶದಿಂದ ಹಿಂದೂ ಸೇವಾ ಪ್ರತಿಷ್ಠಾನವನ್ನ ಸ್ಥಾಪಿಸಲಾಗುತ್ತಿದೆ ಅಂತ ಹೇಳಿದರು.
ನಮ್ಮ ಜಾಗತಿಕ ಹಿಂದೂ ಸಂಘಟನೆಯ ಧ್ಯೇಯ ಉದ್ದೇಶಗಳು ನಮ್ಮಲ್ಲಿ ಹಿಂದೂ ಸಮಾಜದಲ್ಲಿ ಅತಿ ಬಡತನದ ರೇಖೆಯಲ್ಲಿ ಇರುವಂಥ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ನಮ್ಮಿಂದಾಗುವ ಸಹಾಯವನ್ನು ಮಾಡುವ ಒಂದು ಉದ್ದೇಶದಿಂದ ಈ ಸಂಘದ ಒಂದು ಸ್ಥಾಪನೆಯನ್ನು ನಾವು ಸಮಾನ ಮನಸ್ಕರು ಸೇರಿಕೊಂಡು ಮಾಡ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಈ ಪ್ರದೇಶವನ್ನು ಬಿಟ್ಟು ಬೇರೆ ದೂರದ ಪ್ರದೇಶದಿಂದ ಹೆಚ್ಚು ಉದ್ಯಮಿಗಳನ್ನು ಹಾಗೆ ಸಹಾಯ ನೀಡುವಂಥ ದಾನಿಗಳನ್ನು ಗುರುತಿಸಿ ಅವರ ಮುಖಾಂತರ ನಾವು ಆರ್ಥಿಕವಾದ ಸಹಾಯವನ್ನು ತಗೊಂಡು ಇಂಥ ಸಮಾಜದಲ್ಲಿ ಕಷ್ಟದಲ್ಲಿ ಇರುವಂಥ ಶೈಕ್ಷಣಿಕವಾಗಿ ಹಾಗೂ ಶಾರೀರಿಕವಾಗಿ ಯಾರು ತೊಂದರೆಯಲ್ಲಿದ್ದಾರೆ ಅವರನ್ನು ಗುರುತಿಸಿ ಅವರ ಸೇವೆಯನ್ನು ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು, ಹಾಗೆ ನಮ್ಮ ಯುವ ಜನತೆಗೆ ನಮ್ಮ ಸಮಾಜದ ಹಿಂದೂ ಸಮಾಜದಲ್ಲಿ ಆಗುವಂಥ ಕೆಲವೊಂದು ಕಷ್ಟದ ಒಂದು ಪರಿಸ್ಥಿತಿಯನ್ನು ಅವರಿಗೆ ಅರಿವು ಮಾಡಿಸಿ ನಮ್ಮ ಸಮಾಜದಲ್ಲಿ ಹಿಂದೂ ಬಾಂಧವರು ಹೇಗೆ ಒಗ್ಗಟ್ಟಾಗಿ ಇರಬೇಕು, ಯಾವ ರೀತಿಯಲ್ಲಿ ನಾವು ಹಿಂದೂ ಪರ ಹೋರಾಟ ಮಾಡಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ನಾವು ಜನಜಾಗೃತಿಯನ್ನು ಮೂಡಿಸಲಿದ್ದೇವೆ.
ಇನ್ನು ಇದೇ ಸಂದರ್ಭದಲ್ಲಿ ಪವಿತ್ರ ಕುಮಾರ್ ಗಟ್ಟಿ ಕುತ್ತಾರು ಪ್ರಧಾನ ಸಂಚಾಲಕರು ಮಾತನಾಡಿ, ರಾಜಕೀಯ ಹುದ್ದೆಗಳನ್ನ ಹೊಂದಿರುವವರನ್ನ ಪದಾಧಿಕಾರಿಗಳಾಗಿ ಸ್ವೀಕರಿಸುವುದಿಲ್ಲ. ಸಂಘಟನೆಯ ಉದ್ದೇಶ ಸಮಾಜ ಸೇವೆ ಹಾಗೂ ಧಾರ್ಮಿಕ ಸಾಮಾಜಿಕ ಜಾಗೃತಿಯಾಗಿದ್ದು ರಾಜಕೀಯ ವಿಚಾರಗಳಿಗೆ ಯಾವುದೇ ಸಂಬಂಧ ಇರುವುದಿಲ್ಲ. ರಾಜಕೀಯವಾಗಿ ಸಕ್ರಿಯರಾಗಿರುವವರು ಸಂಘಟನೆಯಲ್ಲಿ ಪ್ರಮುಖ ಹುದ್ದೆಗಳನ್ನು ವಹಿಸಿದ್ರೆ ಸಂಘಟನೆಯನ್ನ ಚುನಾವಣಾ ಅಥವಾ ರಾಜಕೀಯ ಲಾಭಕ್ಕಾಗಿ ದುರ್ಬಳಕೆ ಮಾಡುವ ಸಾಧ್ಯತೆ ಇರೋದ್ರಿಂದ ಅಂತವರನ್ನ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ.
ಯುವಜನರ, ಯುವತಿಯರು ಹಾಗೂ ಯುವಕರ ದುಶ್ಚಟಗಳು ಇರುವಂಥದ್ದು, ಅದು ಅವರಿಗೆ ನಮ್ಮ ಹಿಂದೂ ಧರ್ಮದ ನಿಜಾರ್ಥವನ್ನು ತಿಳಿಸುವಂಥ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ರಾಜಕೀಯವೇ ಇಲ್ಲದೆ ನಾವು ಮಾಡ್ತೇವೆ. ಒಂದು ನಾವು ಈ ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಹೇಳಿದಾಗೆ ಸಮಾನ ಮನಸ್ಕರು ಸೇವಿದೆ ಸೇರಿದ್ದೇವೆ. ನಮ್ಮಲ್ಲಿ ಸದಸ್ಯರಾಗಿ ಸೇರಿಸ ಸೇರಬೇಕಾದರೆ ಒಂದು ಕಂಡೀಷನ್ ಹಾಕಿದ್ದೇವೆ. ಯಾವುದೇ ರಾಜಕೀಯದವರು ಆಗಬಹುದು, ಆದರೆ ಯಾವ ರಾಜಕೀಯದಲ್ಲೂ ಪದಾಧಿಕಾರಿಗಳು ಆಗಿರಬಾರ್ದು, ಸಣ್ಣ ಪದಾಧಿಕಾರಿಗಳು ಕೂಡ ಆಗಿರಬಾರ್ದು. ಅಂಥವರನ್ನು ಪದಾಧಿಕಾರಿಗಳು ಆಗಿದ್ದರೆ ನಾವು ಇದರಲ್ಲಿ ಸದಸ್ಯರಾಗಿ ತಕ್ಕೊಳ್ಳೋದಿಲ್ಲ. ಪದ ಪಾರ್ಟಿ ಯಾವುದು ಆಗಿರ್ಬೋದು, ಅವರು ಅವರು ಕಾಂಗ್ರೆಸ್ ಆಗಲಿ, ಕಮ್ಯುನಿಸ್ಟ್ ಆಗಲಿ, B J P, J D S ಯಾವುದೇ ಆಗಿಬಾರ್ದು.
ಕಾರ್ಯಕರ್ತರ ಪದಾಧಿಕಾರಿ ಆಗಿರಬಾರ್ದು. ಪದಾಧಿಕಾರಿ ಆಗಿದ ಆಗದ ಆದವರನ್ನು ನಾವು ಈ ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಸದಸ್ಯರಿಗೆ ತೆಕ್ಕೊಳ್ಳುವುದಿಲ್ಲ. ಅವರು ಬಂದರೆ ರಾಜಕೀಯ ಅದರ ಒಳಗೆ ನುಸುಳ್ತದೆ. ಅವರು ರಾಜಕೀಯ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲದ ಅವರೇ ಅವರವರ ರಾಜಕೀಯದ ಇಂಪ್ಲುಯೆನ್ಸ್ ಮಾಡ್ತಾರೆ. ಅವರನ್ನು ಕರೆಯುವ, ಇವರನ್ನು ಕರೆಯುವ ಅಂತ ಇಂಪ್ಲುಯೆನ್ಸ್ ಮಾಡ್ತದೆ ಮಾಡ್ತಾರೆ. ಕೊನೆಗೆ ಒಂದು ಪಂಚಾಯತ್ ಓಟು ಬರುವಾಗ, ಎಲ್ಲ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಓಟು ಬರುವಾಗ ನಮ್ಮನ್ನು ದುರುಪಯೋಗಪಡಿಸ್ತಾರೆ. ನೀವು ಇಷ್ಟು ಸಂಘಟನೆ, ನಮಗೆ ಆ ಸೀಟ್ ತೆಗೆದುಕೊಡಿ, ಈ ಸೀಟ್ ತೆಗೆದುಕೊಡಿ, ಹಾಗೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಆ ಸೀಟ್ ತೆಗೆದುಕೊಡುವ ಕೆಲಸ ನಾವು ಮಾಡೋದಿಲ್ಲ, ಮತ್ತು ಸೀಟು ಕೊಡುವ ಕೆಲಸ ಮಾಡೋದಿಲ್ಲ. ಯಾವ ಇಂಪ್ಲುಯೆನ್ಸಲ್ಲಿ ಅವರವರ ರಾಜಕೀಯದನ್ನು ಕರೆಯುವ ಅಂತ ಆಗಿಲ್ಲ. ಎಲ್ಲ ಸಮಾನ ಮನಸ್ಕ ಸಮಾನವಾಗಿ ತೀರ್ಮಾನ ಮಾಡಿ ತೆಕ್ಕೊಳ್ಳುವಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ಅದು ಬೇಡ ಅಂತ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಸಂಚಾಲಕರುಗಳಾದ ಪವಿತ್ರ ಕುಮಾರ್ ಗಟ್ಟಿ ಕುತ್ತಾರು, ಕೆ ಕೃಷ್ಣ ಶೆಟ್ಟಿ ತಾಮರ್, ಪ್ರಧಾನ ಕಾರ್ಯದರ್ಶಿಯಾದ ದಿನೇಶ್ ಗಟ್ಟಿ ಕುತ್ತಾರ್, ಜೊತೆ ಕಾರ್ಯದರ್ಶಿಯಾದ ಲತೀಶ್ ರೈ ಅಂಬ್ಲಮೊಗರು, ರಾಮಚಂದ್ರ ಶೆಟ್ಟಿ ಸಂತೋಷ್ ನಗರ, ಸುರೇಶ್ ಶೆಟ್ಟಿ ಅಂಬ್ಲಮೊಗರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇನ್ನು ಉದಯ್ ಕುಮಾರ್ ಗಟ್ಟಿ ಹಾಗೂ ಹರಿಣಿ ಉದಯ್ ರಚಿಸಿ ಹಾಡಿದ ಸನಾತನ ಧರ್ಮ ಸಭೆ ಕುರಿತ ಹಾಡಿನ ಆಡಿಯೋವೊಂದನ್ನು ಬಿಡುಗಡೆಗೊಳಿಸಲಾಯಿತು.